ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಮುಮಿನ್ ನಂಬಿಕೆಗಾರ ತನ್ನ ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಅಲ್ಲಾಹನ ತೃಪ್ತಿಯೇ ಅವನ ಅಂತಿಮ ಗುರಿಯಾಗಿರಬೇಕು. ಅಲ್ಲಾಹನ ತೃಪ್ತಿಯಿಲ್ಲದೆ ಯಾವುದೇ ಕಾರ್ಯವನ್ನು ಮುಮಿನ್ ಇಷ್ಟಪಡಬಾರದು. ಅಲ್ಲಾಹನ ತೃಪ್ತಿಯನ್ನು ಪಡೆಯಲು ಸಂಬಂಧಿಸಿದ ಪ್ರತಿಯೊಂದು ಕಾರ್ಯವನ್ನು ಅಂತಿಮ ಪ್ರವಾದಿಯವರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಉಮ್ಮತ್ಗೆ, ಅನುಯಾಯಿಗಳಿಗೆ ಕಲಿಸಿಕೊಟ್ಟಿದ್ದಾರೆ. ಒಬ್ಬ ಮುಮಿನನ ಅಂತಿಮ ಪರಿಣಾಮ ಮರಣ ಒಳ್ಳೆಯದಾಗಿರಬೇಕು ಎಂಬುದು ಅವನ ದೊಡ್ಡ ಗುರಿಯಾಗಿರಬೇಕು. ಒಬ್ಬರ ಅಂತಿಮ ಪರಿಣಾಮವನ್ನು ತಿಳಿಯಲು ಅಲ್ಲಾಹ್ ಸುಬ್ಹಾನಹು ವತಾಲಾ ಮುಮಿನರಿಗೆ ಹಲವಾರು ಸಂಕೇತಗಳನ್ನು ತೋರಿಸಿಕೊಟ್ಟಿದ್ದಾನೆ. ಹಿಂದಿನ ಅಲ್ಲಾಹನಿಗೆ ಸನಿಹವಾಗಿದ್ದ ವಿದ್ವಾಂಸರು ಕೂಡ ತಮ್ಮ ಅಂತಿಮ ಪರಿಣಾಮವನ್ನು ಒಳ್ಳೆಯದಾಗಿಸಲು ಅಲ್ಲಾಹನ ಬಳಿ ದುವಾ ಪ್ರಾರ್ಥನೆ ಮಾಡುತ್ತಿದ್ದರು. ಹೌದು, ಇದು ಒಬ್ಬ ಹುಡುಗಿಯ ಕಥೆ. ತನ್ನ ಸ್ನೇಹಿತೆಯರಿಂದ ಕೇಳಿಸಿಕೊಂಡರೂ ಪವಿತ್ರ ಕುರ್ಆನ್ ಎಂಬ ಅಲ್ಲಾಹನ ಗ್ರಂಥವನ್ನು ತನ್ನ ಜೀವನದಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಅಲ್ಲಾಹನ ತೃಪ್ತಿಯನ್ನು ಪಡೆದು ಈ ಲೋಕವನ್ನು ತೊರೆದ ಒಬ್ಬ ಬಡ ಮುಸ್ಲಿಂ ಹುಡುಗಿಯ ಕಥೆ. ಅವಳು ಏನು ಮಾಡಿದಳು ಎಂಬುದನ್ನು ನೋಡೋಣ. ಹತ್ತೊಂಬತ್ತು ವರ್ಷದ ಒಬ್ಬ ಹುಡುಗಿಯಾಗಿದ್ದಳು. ಅವಳು ಕೆಳವರ್ಗದ ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದವಳು. ಅವಳ ಕುಟುಂಬವು ಇಸ್ಲಾಮಿಕ್ ನಿಯಮಗಳನ್ನು ಅನುಸರಿಸಿ ಅವಳನ್ನು ಬೆಳೆಸಿರಲಿಲ್ಲ. ಅವರು ಇಸ್ಲಾಂ ತಿಳಿಸಿದ ಕಾರ್ಯಗಳನ್ನು ಮಾಡುವಲ್ಲಿ ದೊಡ್ಡ ಕೊರತೆಯನ್ನು ಉಂಟುಮಾಡಿದ್ದರು. ಆದ್ದರಿಂದ ಇಸ್ಲಾಂ ಬಗ್ಗೆ ಅವಳಿಗೆ ಹೆಚ್ಚಿನ ಜ್ಞಾನವಿರಲಿಲ್ಲ. ಅವಳ ಜೀವನದಲ್ಲಿ ಒಮ್ಮೆಯೂ ಅವಳ ಪೋಷಕರು ನಮಾಜ್ ಮಾಡುವುದನ್ನೋ ಕುರಾನ್ ಓದುವುದನ್ನೋ ಅವಳು ನೋಡಿರಲಿಲ್ಲ. ಅವರು ಅವಳಿಗೆ ಆದೇಶಿಸಿಯೂ ಇರಲಿಲ್ಲ. ಸುಭಾನಲ್ಲಾ. ಅಂತಹ ಸಂದರ್ಭದಲ್ಲಿ ಅವಳು ಕಲಿಯುತ್ತಿದ್ದ ಶಿಕ್ಷಣ ಸಂಸ್ಥೆಯಲ್ಲಿ ದೀನಿ, ಧಾರ್ಮಿಕ ಜಾಗೃತಿಯುಳ್ಳ ಒಬ್ಬ ಸ್ನೇಹಿತೆಯನ್ನು ಅವಳು ಭೇಟಿಯಾದಳು. ಆ ಸ್ನೇಹಿತೆ ಅವಳಿಗೆ ನಮಾಜ್ ಮಾಡಲು ಮತ್ತು ಕುರಾನ್ ಓದಲು ಆದೇಶಿಸುತ್ತಿದ್ದಳು. ಆದರೆ ತನಗೆ ನಮಾಜ್ನು ಸಂಪೂರ್ಣವಾಗಿ ಮಾಡಲು ಅಥವಾ ಕುರಾನ್ ಓದಲು ತಿಳಿದಿಲ್ಲ ಎಂದು ಅವಳು ಹೇಳುತ್ತಿದ್ದಳು. ಇದನ್ನು ಕೇಳಿ ಅವಳ ಸ್ನೇಹಿತೆಗೆ ಬಹಳ ದುಃಖವಾಯಿತು. ಅವಳ ಸ್ನೇಹಿತೆ ಒಡೆದಿರುವ ಸಮಯದಲ್ಲಿ ಎಲ್ಲವನ್ನೂ ಕುರ್ಆನ್ ಓದುವುದನ್ನು, ನಮಾಜ್ನ ರೂಪಗಳನ್ನು, ಕುರ್ಆನ್ನ ಶ್ರೇಷ್ಠತೆಯನ್ನು, ಸ್ವರ್ಗವನ್ನು, ನರಕವನ್ನು ಅವಳಿಗೆ ಪರಿಚಯಿಸಿದಳು. ಇವೆಲ್ಲವನ್ನೂ ಕೇಳಿ ಅವಳಿಗೆ ಇಸ್ಲಾಂನ ಬಗ್ಗೆ ವಿಶೇಷ ಆಸಕ್ತಿ ಹುಟ್ಟಿತು. ಅವಳು ತನ್ನ ಸ್ನೇಹಿತೆಗೆ ಬಹಳ ಕೃತಜ್ಞತೆಯನ್ನು ತಿಳಿಸಿದಳು. ಹೀಗೆ ಎರಡು ತಿಂಗಳ ನಂತರ ಅವಳು ಸ್ವತಃ ಕುರ್ಆನ್ನು ಸುಂದರವಾಗಿ ಓದಲು ಪ್ರಾರಂಭಿಸಿದಳು. ಮಲಗುವ ಮೊದಲು ಪವಿತ್ರ ಕುರ್ಆನ್ ಓದುವುದು ಅವಳಿಗೆ ಅಭ್ಯಾಸವಾಯಿತು. ಆದರೆ ವಸತಿಗೃಹದಲ್ಲಿ ಇದ್ದ ಅವಳ ಸ್ನೇಹಿತೆಯರು ಅವಳನ್ನು ಗೇಲಿ ಮಾಡುವುದು ಸಾಮಾನ್ಯವಾಗಿತ್ತು. ಏಕೆ ಈ ರೀತಿ ಓದುತ್ತೀಯಾ, ಮಲಗುವ ಮೊದಲು ಈ ರೀತಿ ಮಾಡುತ್ತೀಯಾ ಎಂದು ಹೇಳಿ ಅವಳನ್ನು ಗೇಲಿ ಮಾಡುತ್ತಿದ್ದರು. ಆದರೂ ಆ ಹುಡುಗಿ ಸಹನೆಯಿಂದ ಇದ್ದಳು. ಸುಮಾರು ಹದಿನಾಲ್ಕು ತಿಂಗಳ ನಂತರ ಅವಳು ಈ ಲೋಕವನ್ನು ತೊರೆದಳು. ಸುಭಾನಲ್ಲಾ.
ನಂತರ ಆ ಹುಡುಗಿಗೆ ಸಂಭವಿಸಿದ್ದು ಆಶ್ಚರ್ಯಕರವಾದ ವಿಷಯವಾಗಿತ್ತು. ಅವಳ ಸ್ನೇಹಿತೆಯರು ವಿವರಿಸುತ್ತಾರೆ, ಅವಳ ಶವವನ್ನು ಸ್ನಾನ ಮಾಡಿಸಲು ಕೊಂಡೊಯ್ಯುವಾಗ ಅವಳ ಮುಖವು ಬಹಳವಾಗಿ ಬೆಳಗುತ್ತಿತ್ತು. ಆ ಬೆಳಕು ಶವವನ್ನು ಕಫನ್ ಮಾಡುವವರೆಗೂ ನಮಗೆ ಕಾಣಿಸಿತು. ಇದಲ್ಲದೆ ಶವವನ್ನು ಸಮಾಧಿ ಮಾಡುವವರು ಹೇಳುತ್ತಾರೆ, ಶವವನ್ನು ಕಬರ್ನಲ್ಲಿ ಇಡುತ್ತಿದ್ದಂತೆ ಅದು ಸ್ವತಃ ಕಿಬ್ಲಾದ ಕಡೆಗೆ ತಿರುಗಿತು. ಸುಭಾನಲ್ಲಾ. ಮಲಗುವ ಕೆಲವೇ ಕ್ಷಣಗಳ ಮೊದಲು ಪ್ರತಿದಿನ ಕುರ್ಆನ್ ಓದಿದ ಈ ಹುಡುಗಿಗೆ ಅಲ್ಲಾಹ ನೀಡಿದ ಅಂತಿಮ ಪರಿಣಾಮವು ಜಗತ್ತಿನ ಜನರಿಗೆ ಯಾವಾಗಲೂ ಒಂದು ಮಾದರಿಯಾಗಿದೆ. ಕುರ್ಆನ್ನು ಜೀವನದಲ್ಲಿ ಪ್ರತಿದಿನ ಓದಲು ದೇವರು ಸಹಾಯ ಮಾಡಲಿ. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.